Tatvam ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕಲಿಕಲ್ಮಷಮತ್ಯುಗ್ರಂ ನರಕಾರ್ತಿಫಲದಂ ನೃಣಾಂ ಪ್ರಯಾತಿ ವಿಲಯಂ ಸದ್ಯಃ ಸತ್ ಸಕೃತ್ ಸಂಕೀರ್ತಿತೇಚ್ಯುತೆ. ಮತ್ತೆ ಸಂಕೀರ್ತನೆಯ ಮಹತ್ವವನ್ನು ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಕಲಿಕಲ್ಮಷಂ ಅತ್ಯುಗ್ರಂ, ಅದಿನ್ನೂ ಏನು, ನರಕಾರ್ತಿಪ್ರದಂ ನೃಣಾಂ, ದೇವತೆಗಳಿಗೆಲ್ಲ ನರಕ ಇಲ್ಲ, ನೃಣಾಂ ಮನುಷ್ಯರಿಗೆ ಮಾತ್ರ, ಉಳಿದವರಿಗೆ ಹೇಳಬೇಕಾಗಿಲ್ಲ, ರಾಕ್ಷಸರಿಗೆ ಅಥವಾ ದುರಂತ ಬದುಕನ್ನು ನಡೆಸುವವರಿಗೆ ಹೇಳಬೇಕಾಗಿಲ್ಲ. ಕಲಿ ಕಲ್ಮಶಂ, ಕಲ್ಮಶ ಅಂದ್ರೆ ಕೊಳೆ, ಕಲಿಯ ಕೊಳೆ ಅತ್ಯುಗ್ರಂ, ಅದು ಅತೀ ಭಯಾನಕ. ನಾವು ಸುಲಭದಲ್ಲಿ ಇವಾಗ ಏನೋ ಮಾಡಿ, ಏನೋ ಆಡಿ, ಏನೋ ನೋಡಿ, ಏನೋ ತಿಂದು, ಏನೋ ಎದ್ದು, ಹೇಗೋ ಇದ್ದು ಎಲ್ಲ ಆರಾಮವಾಗಿದೆ ಅಂತ ನಾವು ಅನ್ಕೊಂಡಿರ್ತೇವೆ. ಪ್ರಕೃತಿಗೆ ನಾವು ಹಾನಿ ಮಾಡಿದ್ವಿ ಅಂತ ಆದ್ರೆ ಆ ಕ್ರಿಯೆಯಿಂದ, ಅಥವಾ ನಮಕ್ಕಿಂತ ಹಿರಿಯರಿಗೆ ನಾವು ದ್ರೋ ದ್ರೋಹ ಎಸಗಿದ್ರೆ ಅದು ನಮ್ಗೆ ಗೊತ್ತಾಗಲ್ಲ ಯಾವ ರೀತಿಯಿಂದ ನಮ್ಮಿಂದ ಅನ್ಯಾಯ ಆಯ್ತು, ಅದರಿಂದ ಯಾರ್ಯಾರ ಮನಸ್ಸಿಗೆ ಎಷ್ಟೆಷ್ಟು ತೊಂದರೆ ಆಯ್ತು ಅಂತ ಗೊತ್ತಿರುವುದಿಲ್ಲ. ಅದು ಅತ್ಯುಗ್ರ, ತಿಳಿಯದ ಹಾಗೆ ನಮ್ಮನ್ನ ಆ ಕಿರಿಕಿರಿ ಮಾಡುತ್ತೆ, ತಿಳಿಯದ ಹಾಗೆ ನಮ್ಮನ್ನ ಬವಣೆಗೆ ತಳ್ಳತ್ತೆ. ನರಕ ಆರ್ತಿಪ್ರದಂ, ನರಕ ಕೊಡೋದು ಹೆದರಿಸ್ಲಿಕ್ಕೆ. ಆ ಆ ಅರ್ತಿ ಅಂದ್ರೆ ದುಃಖ, ಇಲ್ಲಿ ಅನುಭವಿಸುವಂತಹ ದುಃಖಗಳು. ನರಕಾರ್ತಿ ಪ್ರದಂ, ಇಲ್ಲಿಯ ದುಃಖ ಮತ್ತು ಅಲ್ಲಿಯ ವೇದನೆ, ಇದೆರಡನ್ನೂ ಕೊಡುವಂಥದ್ದು ಅಂದ್ರೆ ಕಲಿಕಲ್ಮಶ. ನಾವು ಮಾಡಿದ್ದೆಲ್ಲ ಸರಿ, ನಾವು ನಾವು ಮಾಡುವುದೇ ಸರಿ, ಮಾಡ್ಬೇಕಿರುವುದೇ ಸರಿ ಅಂತೆಲ್ಲ ಭಾವನೆ ಬರುವ ಹಾಗೆ ಮಾಡಿ ಅನರ್ಥಗಳ ಪರಂಪರೆಯನ್ನ ಕಟ್ಟಿಕೊಂಡು ಅತೀ ಉಗ್ರವಾದ ಸ್ಥಿತಿಯಲ್ಲಿ ಸಮಾಜದ ನಡುವೆ ನಾವೇನೋ ಸ್ಪೆಷಲ್ ಅಂತನ್ನುವ ಭಾವನೆಯಿಂದ ಒಂದಿಷ್ಟು ಆ ಅಸಂಗತಿಗಳನ್ನೆಲ್ಲ ಹುಟ್ಟು ಹಾಕಿ ಅದರ ಮೂಲಕ ದುಃಖವನ್ನ ಮನುಷ್ಯ ಅನುಭವಿಸ್ತಾ ಹೋಗ್ತಾನೆ. ಅವನಿಗೆ ನಾನ್ ಮಾಡಿದ್ದೇ ಸರಿ ಎನ್ನುವ ಯೋಚನೆ ಇರುತ್ತೆ. ಅದಕ್ಕೊಂದು ಹಿರಿಯರು ಕೊಟ್ಟ ಆ ಏನಿದೆ ಅದು ಎಂಥದ್ದು, ಅದರ ಬಗ್ಗೆ ನಾವು ಎಷ್ಟು ನಮ್ಮ ಹಿತಕ್ಕಾಗಿ ಅದನ್ನು ಹೇಳಿದ್ದನ್ನ ಬಳಸಿಕೊಳ್ಬೇಕು ಅನ್ನುವ ಪ್ರಜ್ಞೆ ಇಲ್ಲದೆ ನಮ್ಮ ವಿವೇಕಕ್ಕೆ ಬಂದಷ್ಟೇ ವಿಷಯವನ್ನ ನಮಗೆ ಹೊಂದಾಣಿಕೆ ಆಗುವುದಷ್ಟನ್ನೇ ನಾವು ನ್ಯಾಯಯುತವಾದದ್ದು, ಅದನ್ನು ಮೀರಿದ್ದೆಲ್ಲ. ಯಾಕೆಂದ್ರೆ ಮನುಷ್ಯ ಸ್ವಲ್ಪ ಕಷ್ಟ ಪಡಬೇಕಾಗತ್ತೆ ಕೆಲವು ವಿಷಯದಲ್ಲಿ ಇಷ್ಟವನ್ನ ಸಂಪಾದಿಸ್ಲಿಕ್ಕೋಸ್ಕರ. ಗದ್ದೆಯಲ್ಲಿ ಉಳುವುದು ಅತ್ಯಂತ ಕಷ್ಟಕರ ಸಂಗತಿ, ಹಾಗಾಗಿ ಅದು ಸರಿ ಇಲ್ಲ. ಅಲ್ಲ, ಊಟಕ್ಕೆ ಬೇಕು ಅಂದ್ರೆ ಅದನ್ನ ಮಾಡ್ಲೇಬೇಕ್ರಿ, ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಗೆ ದೇಹಕ್ಕೆ ಸೆಟ್ ಆಗಲ್ಲ, ನಾವ್ ಆ ಕೆಲಸ ಮಾಡಲ್ಲ, ನಮ್ಗೆ ಮೈ ಬಗ್ಸಿ ದುಡಿಯೋದು ಇಷ್ಟ ಇಲ್ಲ, ನಮಗೆ ನಡ್ಕೊಂಡು ಹೋಗೋದು ಸಾಧ್ಯ ಇಲ್ಲ ನಮಗೆ. ಅಂದ್ರೆ ಇದು ಎಲ್ಲವನ್ನು ಕೂಡ ಆ ಸುಖಕ್ಕೆ ಮಹಾಮಾರಕ ಅನ್ನೋ ರೀತಿಯಲ್ಲಿ ಭಾವಿಸಿ ಅದರಿಂದ ಮತ್ತಷ್ಟು ದೂರ ಉಳಿದು ದೇಹವನ್ನ ಕೆಡಿಸಿಕೊಳ್ಳುತ್ತಾನೆ. ಅದರಿಂದ ಅರ್ತಿ ದೇಹವನ್ನು ಉಳಿಸಿ ಉಳಿಸಿಕೊಳ್ಳುವುದಿಲ್ಲ ಮತ್ತು ಆ ಪ್ರಕೃತಿಗೂ ಹಾನಿ ಉಂಟು ಮಾಡ್ತಾನೆ ಅಂತಂದಾಗ ಅದು ನರಕ. ಕೇವಲ ನಮ್ಗೆ ಮಾತ್ರ ತೊಂದರೆ ಆಗುವಂಥದ್ದಾದ್ರೆ ದುಃಖ ಆಗತ್ತೆ, ನಮ್ಮಿಂದ ಹಲವರಿಗೆ ತೊಂದರೆ ಆಗುತ್ತೆ ಅಂತಂದಾಗ ನರಕ. ಬೇರೆಯವರಿಗೆ ತುಂಬಾ ಅಳಲನ್ನ ತೋಡಿಕೊಳ್ಳಿಕ್ಕಾಗದಷ್ಟು ವ್ಯಥೆಯನ್ನು ಉಂಟು ಮಾಡಿದ್ರೆ ನಾವು ಅದರ ಕೆಟ್ಟ ಪರಿಣಾಮವನ್ನು ಮುಂದೆಯೂ ಇನ್ನು ಆ ಅನಿರುದ್ಧ ಶರೀರ ಅಂತ ಹೇಳ್ತಾರೆ. ದುಃಖ ಅನುಭವಿಸ್ಲಿಕ್ಕೆ ಅಂತ ಶರೀರ ತ್ಯಾಗ ಮಾಡಿದ ಮೇಲೆ ಅನುಭವಿಸುವಂತಹ ಲೋಕವನ್ನ. ಯಮನಿಗೆ ಎರಡು ರೂಪ ಇದೆ, ಯಮ ಅಂತ ಒಂದು, ಧರ್ಮ ಅಂತ ಒಂದು. ಯಮ ನಿಯಮನ ಮಾಡುತ್ತಾನೆ, ಧರ್ಮ ಪೋಷಣೆ ಮಾಡುತ್ತಾನೆ. ಧಾರಣ ಪೋಷಣೆ ಮಾಡುವವನು ಧರ್ಮ, ಅವನು ಸ್ವರ್ಗಕ್ಕೆ ಕಳಿಸುವ ರೂಪ. ನರಕ್ಕೆ ಕಳು ಕಳುಹಿಸುವ ರೂಪಕ್ಕೆ ಯಮ ಅಂತಾರೆ. ಅದು ಅತ್ಯಂತ ಪ್ರಶಾಂತವಾದ ರೂಪ ಧರ್ಮ ಅನ್ನೋದು, ಧರ್ಮರಾಜನನ್ನ ನೆನಪಿಸುವಂಥದ್ದು. ಯಮ ಅಂತನ್ನುವಂಥದ್ದು ನರಕದ ಪ್ರವೇಶಕ್ಕೆ ಅದ್ದೂರಿ ಸ್ವಾಗತ, ಭಯದಿಂದಲೇನೆ ಒಳಗ್ ಪ್ರವೇಶ ಮಾಡುವ ತಳ್ಳುವಂತಹ ರೂಪ. ಹೀಗೆ ನರಕಾರ್ತಿ ಪ್ರದವಾದ ಕಾರ್ಯವನ್ನ ಕಲಿ ನಮ್ಮಿಂದ ಅನಾಯಾಸವಾಗಿ ಮಾಡಿಸ್ತಾ ಹೋಗುತ್ತೆ. ನಮಗದು ಅನರ್ಥಕ್ಕೆ ಕಾರಣ ಬೇಡ ಅಂತ ಎಷ್ಟು ಬಿಡಿಸಿ ಹೇಳಿದ್ರು ಕೂಡ ನಾವು ಅದರಿಂದ ಹೊರಗೆ ಬರ್ಲಿಕ್ಕೆ ತಯಾರಾಗಿರುವುದಿಲ್ಲ. ಆ ಕಾರಣಕ್ಕಾಗಿ ಬದುಕಿನ ಅನೇಕ ಸತ್ಯಗಳನ್ನ ನಾವು ದೂರೀಕರಿಸ್ತೇವೆ. ಅಂತಹ ಮನುಷ್ಯನಿಗೆ ಬದುಕಬೇಕಾ? ಆಗಿದೆ, ಈಗ ಆಗಿದ್ದೇ ಮಹಾ ಅಪರಾಧ ಅಂತ ಹೇಳಲಿಲ್ಲ. ಅತ್ಯುಗ್ರವಾಗಿ ನರಕಾರ್ತಿಯ ದೊರಕಿಸುವಿಕೆಯನ್ನೇ ಈ ಕಲಿಯ ಕಲ್ಮಶ ನಿರಂತರ ಮಾಡ್ತಾನೆ ಇರುತ್ತೆ. ಅದರಿಂದ ನಾನು ಪಾರಾಗಬೇಕು. ಪ್ರಯಾತಿ ವಿಲಯಂ ಸದ್ಯ, ಕೂಡ್ಲೇ ಅಂತಹ ದೋಷಗಳಿಂದ ನನ್ನ ಮನಸ್ಸನ್ನ ನಾನು ಹೊರಕ್ಕೆ ತರಬೇಕು, ನನ್ನ ಮನಸ್ಸನ್ನ ಅದರಿಂದ ಪಾರುಗೊಳಿಸಬೇಕು. ಏನ್ ಮಾಡಬೇಕು? ಅದಕ್ಕೆ ಹೇಳಿದ್ರು ಸಕೃತ್ ಸಂಕೀರ್ತಿತೆ ಚ್ಯುತೆ. ಅಚ್ಯುತ, ಯಾವುದೇ ಕರ್ಮಾಂಗಗಳಿಲ್ಲೂ ಕೂಡ ಚ್ಯುತಿ ಇಲ್ಲದವನು. ಯಾವುದೇ ಸತ್ಕರ್ಮಗಳನ್ನ ಮಾಡುವಾಗಲೂ ಅದರ ಹಿಂದೆ ಚ್ಯುತಿ ಇಲ್ಲದಂತೆ ನಮ್ಮನ್ನ ಪೊರೆಯುವ ಮಹಾಶಕ್ತಿ ಅವನು ಅಚ್ಯುತ ಅಂತ ಯಾರು ಚೆನ್ನಾಗಿ ಸಂಕೀರ್ತಿತೆ ಅನ್ನೋ ಶಬ್ದ ಬಳಸಿದ್ದಾರೆ, ಬರೀ ಕೀರ್ತಿತೆ ಅಲ್ಲ. ನಾವು ಹೇಳ್ತೇವಲ್ವಾ ಯಾವಾಗ್ಲೂ ಅಚ್ಯುತಾನಂತ ಗೋವಿಂದ ಅಚ್ಯುತಾನಂತ ಗೋವಿಂದ ಅಂತ ಹೇಳ್ತೀವಲ್ವಾ ಅಂತ ನಮಗೆ ಅನ್ನಿಸ್ಬೋದು. ಆದ್ರೆ ಅದಕ್ಕಿಂತ ಆ ಹೆಚ್ಚಾಗಿ ನಮ್ಮ ಮನಸ್ಸಿನಲ್ಲಿ ಬೇರೆ ಏನಾದ್ರೂ ಓಡ್ತಿದ್ರೆ ಅಚ್ಯುತ ಶಬ್ದ ಹೇಳುವಾಗ ಅಚ್ಯುತನ ಹೊರತಾಗಿ ಅದು ಹೇಳಿದ್ದು ಕೂಡ ಸಾರ್ಥಕ ಅಂತ ಆಗುದಿಲ್ಲ. ಅಚ್ಯುತನ ಹೊರತಾಗಿ ಬೇರೆ ಏನೂ ನೆನಪಾಗಬಾರದು. ನಕಿಂಚಿದಪಿ ಚಿಂತೆಯೇತ್, ಬೇರೆ ಏನನ್ನೂ ಯೋಚಿಸ್ಲಿಕ್ಕಾಗಬಾರ್ದು ಮನಸ್ಸು. ಹಾಗೆ ಯಾರು ಒಮ್ಮೆಯಾದರೂ, ಅದರ ಅರ್ಥ ಅದು ನಿರಂತರ ಜಪಿಸ್ತಾ ಇದ್ದಾಗ ಒಂದ್ಸರ್ತಿ ತುಂಬ ಮನಸ್ಸು ಆರ್ದ್ರವಾಗತ್ತೆ, ಗಾಢವಾಗತ್ತೆ. ತುಂಬಾ ಮನಸ್ಸಿಗೆ ಅಯ್ಯೋ ನಾನು ಇಂಥದ್ದು ಮಾಡಬಾರ್ದಿತ್ತು ಅನ್ನುವ ಪ್ರಜ್ಞೆ ಕಾಡ್ಲಿಕ್ಕೆ ಶುರುವಾಗತ್ತೆ. ಆಗಾದ್ರೂ ನಾವು ನಾವು ಹೇಳುವ ಪ್ರತಿ ಸರ್ತಿ ಏನು ನಮ್ಮ ಮನಸ್ಸು ಇನ್ವಾಲ್ವ್ ಆಗಲ್ಲ. ಅದಕ್ಕೆ ಜಪ ಅಂತ ಅನ್ನೋದನ್ನ ನಮ್ಮ ಪ್ರಾಚೀನರು ರೂಢಿಗೆ ತಂದದ್ದು. ಸಾವಿರ ಜಪ ಮಾಡುವಾಗ ಅದರಲ್ಲಿ ಎರಡು ಸರ್ತಿ ಆದ್ರೂ ಜಪ ಮಾಡುವಾಗ ಆ ಶಬ್ದದ ಅರ್ಥ, ಆ ರೂಪ ಮನಸ್ಸಿನಲ್ಲಿ ಎಲ್ಲೋ ಒಂಚೂರಾದ್ರೂ ನಿಲ್ಬಹುದು ಅನ್ನುವ ಕಾರಣಕ್ಕಾಗಿ. ಆ ಹಿನ್ನೆಲೆಯಲ್ಲಿ ಸಕೃತ್ ಅಂತಂದ್ರೆ ಒಂದ್ಸಲ ಮಾಡಿದ ತಕ್ಷಣ ಆಯ್ತು, ಹಾಗಿದ್ರೆ ಮತ್ತೆ ಮುಂದೆ ನಮ್ಗೆಲ್ಲ ಚೆನ್ನಾಗ್ ಆಗ್ಬಿಡುತ್ತೆ ಅಂತ ನಾವು ತಕ್ಷಣದಲ್ಲಿ ಇಂಥ ಮಾತುಗಳಿಗೆ ಏನೋ ಅರ್ಥ ಮಾಡಿಕೊಂಡು ಇದು ಕಾಣುವಾಗ ಹಾಗೆ ಕಾಣುತ್ತೆ. ಇದನ್ನ ಯಥಾವತ್ತಾಗಿ ಅರ್ಥ ಮಾಡಿದ್ರೆ, ಒಂದು ಬಾರಿ ಅಚ್ಯುತ ಪದವನ್ನ ಸಂಕೀರ್ತನೆ ಮಾಡಿದ್ರೆ ಕೂಡಲೇ ಎಲ್ಲ ದೋಷಗಳು ಪಲಾಯನ ಮಾಡ್ತಾವೆ. ಎಂಥ ದೋಷ ಅದು? ಕಲಿಯುಗದಲ್ಲಿ ಒದಗುವಂತಹ ಎಲ್ಲಾ ತರದ ಕೊಳೆಗೆ ಕಾರಣವಾದ ಅತಿ ಭಯವಾ ಭಯಪ್ರದವಾದ ನರಕವನ್ನು ದುಃಖವನ್ನು ಹುಟ್ಟು ಹಾಕುವ ಮನುಷ್ಯರನ್ನ ಕಾಡುವಂತಹ ಪಾಪದ ರೋಷ ರಾಶಿಯು ಕ್ಷಣ ಮಾತ್ರದಲ್ಲಿ ನಾಶಗೊಳ್ಳುತ್ತದೆ. ನಾವು ಜಪ ಮಾಡಿ ಕೂತ್ ನೋಡುದು. ಆ ಜಪ ಮಾಡಿ ಮಾಡಿದ್ದರ ಪರಿಣಾಮವಾಗಿ ಅವತ್ತು ಏನೋ ಒಂದು ನಮ್ಮ ಎದುರುಗಡೆ ಅದಕ್ಕೆ ಸರಿಯಾಗಿ ಕಾಕ ಹತ್ತಿ ಕೂತ್ಕೊಳ್ಳುವುದಕ್ಕೂ ಅದರಲ್ಲಿ ತಾಳಿ ಹಣ್ಣು ಕೆಳಕ್ಕೆ ಬೀಳುವುದಕ್ಕೂ, ಓ ಇಷ್ಟು ಗಟ್ಟಿ ಅಂತ ಹೇಳ್ತಾರೆ ತಾಳಿ ಹಣ್ಣು, ಕಾಗೆ ಕೂತದ್ರಿಂದ ಬಿತ್ತಲ್ವಾ, ಇದು ಎಂಥ ಅವ್ಯವಸ್ಥೆ ಅಂತ ನಾವು ತಾ ಕಾಗೆ ಕೂಡುವ ಸಮಯವನ್ನು ತಾಳಿ ಹಣ್ಣು ಬೀಳುವುದನ್ನು ಒಂದೇ ಅಂತ ಅರ್ಥ ಮಾಡಿಕೊಳ್ಳದೆ ಕಾಗೆ ಕೂತದ್ರಿಂದಲೇ ತಾಳಿ ಹಣ್ಣು ಬಿತ್ತು ಅಂತ ಬೇಸರ ಪಡುವವರು ನಾವು. ಹಾಗೇನೆ ನಾವು ಒಳ್ಳೆ ಕೆಲಸ ಮಾಡಿ ಮುಗಿಸುವಾಗ್ಲೇ ಒಂದು ಕೆಟ್ಟ ಸುದ್ದಿ ಬರುತ್ತೆ, ನಮ್ಮ ತಲೆಯಲ್ಲಿ ಉಳಿಯುವುದು ಹಾಗೇನೆ. ನಾನೆಲ್ಲ ಒಳ್ಳೆ ಕೆಲಸ ಮಾಡಿನೂ ನಂಗೆ ಕೆಟ್ಟ ಸುದ್ದಿನೇ ಬರುತ್ತೆ ಅಂದ್ಮೇಲೆ ನಾನು ಯಾಕೆ ಒಳ್ಳೆ ಕೆಲಸ ಮಾಡ್ಬೇಕು? ನಾವು ಮಾಡಿದ ಒಳ್ಳೆ ಕೆಲಸಗಳ ಪಟ್ಟಿ ಹೇಗಿದೆಯೋ ಕೆಟ್ಟ ಕೆಲಸಗಳ ಪಟ್ಟಿಯೂ ಕೂಡ ಅಷ್ಟೇ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚೇ ಉದ್ದ ಇದೆ. ಆ ಉದ್ದ ಇರುವುದ್ರಲ್ಲಿ ಅದು ಯಾವಾಗ್ಲೂ ಫಲಿಸ್ಲಿಕ್ಕೆ ಟೈಮೇ ಸಿಕ್ಕಿರಲ್ಲ.
ಒಳಿತಿಗಿಂತ ಕೆಡುಕಿನ ಕರ್ಮಾಂಗಗಳೇ ಕರ್ಮಫಲಗಳೇ ಸಾಲು ಕಟ್ಟಿ ನಮ್ಮ ಬೆನ್ನ ಹಿಂದೆ ಮುಗಿಬೀಳುವ ಸಂದರ್ಭದಲ್ಲೂ ನಾವಿಷ್ಟು ಸುಖವಾಗಿದ್ದೇವೆ ಅಂದ್ರೆ ನಿಜವಾಗಿಯೂ ಭಗವಂತನ ಕಾರುಣ್ಯ ಎಷ್ಟು ದೊಡ್ಡದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಸಕೃತ್ ಸಂಕೀರ್ತಿತೆ ಅನ್ನೋದಕ್ಕೆ ಅರ್ಥ ಮನಸ್ಸು ಸಂಪೂರ್ಣವಾಗಿ ಭಗವಂತನಲ್ಲಿ ಶರಣಾಗಿ ಹೇಳಿದ ಹೊತ್ತಿನಲ್ಲಿ ಆ ದೋಷಗಳು ಖಂಡಿತ ಪಾರಾಗತ್ತೆ. ಒಂದ್ ಮಾತು ಮುಂದೆಯೂ ಬರು ಮುಂದೆ ಬರುತ್ತೆ. ನಾವು ನಾಮಸ್ಮರಣೆ ಮಾಡಿದಾಗ ಇಂಟೆನ್ಸಿವ್ ಆಗಿ ಇನ್ವಾಲ್ವ್ಮೆಂಟ್ ನಿಂದ ಹೇಳಿದ ಆ ಶಬ್ದ, ನೀನಲ್ಲದೆ ನನಗಿನ್ನಾರೂ ಇಲ್ಲ ಭಗವಂತ ಅಂತ ಅನನ್ಯ ಬಂಧು ಅಂತ ಅವನನ್ನ ಶರಣಾಗಿ ನಾವು ಕೂಗಿ ಕರೆದ್ರೆ ಆ ನಾಮಸ್ಮರಣೆಗೆ ಎಂಥ ತಾಕತ್ತಿದೆ ಅಂದ್ರೆ ನಾವು ಅದರ ಮುಂದೆ ಪರಿಹಾರಗೊಳ್ಳುವಷ್ಟು ಪಾಪವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಷ್ಟು ಪಾಪ ಮಾಡಿದ್ರೂ ಅದನ್ನ ಪರಿಹರಿಸುವ ಶಕ್ತಿ ಆ ನಾಮಕ್ಕಿದೆ. ಆದ್ರೆ ಆ ತರ ಹೇಳುವ ಒಂದು ತಲ್ಲೀನತೆ, ಆ ತರ ಹೇಳಬೇಕಾದ ಮುಗ್ಧತೆ, ಆ ತರ ಹೇಳಬೇಕಾದ ಭಕ್ತಿ ಪರವಶತೆ ನಾವು ತಂದುಕೊಳ್ಬೇಕು. ಅದು ಒಂದೇ ದಿವಸದಲ್ಲಿ ಬರಲ್ಲ. ಯಾಕೆ ಹಾಗಾದ್ರೆ ಒಂದ್ ಸರ್ತಿ ಆದ್ರೆ ಹೇಳಿದ್ರೆ ಸಾಕಲ್ವಾ ಅಂತ ಶುರುವಾಗುತ್ತೆ. ಸಕೃತ್ ಸಂಕೀರ್ತಿತೆ ಅಂತ ಹೇಳಿದ್ದಲ್ವ. ಅದ್ ಆ ತರ ಒಂದ್ಸಲ ಹೇಳಬೇಕು ಅಂದ್ರೆ ಮೊದಲು ಪ್ರಾಕ್ಟೀಸ್ ನೂರು ಸಲ ಆಗ್ಬೇಕು. ಒಲಿಂಪಿಕ್ ನಲ್ಲಿ ಅವನು ಪದಕ ಗೆಲ್ಲಬೇಕು ಅಂತಂದ್ರೆ ಅಥವಾ ಓಟವನ್ನಾದ್ರೂ ಪೂರ್ಣ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ ಅದರ ಹಿಂದೆ ವರ್ಷಾನುಗಟ್ಲೆ ಅವನು ಪ್ರಾಕ್ಟೀಸ್ ಮಾಡಿರ್ಬೇಕು. ಒಂದು ದಿವಸದ ಪ್ರಾಕ್ಟೀಸ್ ನಿಂದ ಹತ್ತು ದಿವಸದ ಪ್ರಾಕ್ಟೀಸ್ ನಿಂದ ಬರುವುದಲ್ಲ ಹೇಗೋ ಹಾಗೆ ಈ ಭಗವನ್ನಾಮ ಸ್ಮರಣೆಯು ಕೂಡ ನಾವು ಹೇಳಿದ ತಕ್ಷಣವೇ ಮನಸ್ಸು, ಮಾತು, ಹೃದಯ, ದೇಹದ ಪ್ರತಿಯೊಂದು ಭಾಗಗಳಲ್ಲೂ ಅವನ ಅನುರಣನ, ಮೈ ನಿಮಿರಿ ಮನಸ್ಸು ತೊಡಗಿ ಅದರಲ್ಲಿ ಮುಳುಗಿ ಬಿಡಬೇಕು. ಹಾಗಾಗುವ ಸ್ಥಿತಿ ಬಂದ್ರೆ ಅದು ಭಗವಂತನ ದರ್ಶನಕ್ಕೆ ಕಾರಣ ಆಗುವಂಥದ್ದಾಗತ್ತೆ ಅಂತ ಈ ಪದ್ಯದಲ್ಲಿ ತಿಳಿಸಿದ್ರು. ಅಚ್ಯುತ ಅಂತನ್ನುವುದು ಚ್ಯುತಿ ಅಂದ್ರೆ ದೋಷ ಅಥವಾ ಲೋಪ ಅಥವಾ ಪಾ ಆ ಸ್ಥಾನದಿಂದ ಆ ಜಾರುವುದು ಇತ್ಯಾದಿಗಳ ಅರ್ಥದಲ್ಲಿ ಬರುತ್ತೆ. ಅಚ್ಯುತ ಅಂದ್ರೆ ನಾವು ದೇವರನ್ನು ಮೊದಲು ಚಿಂತನೆ ಮಾಡಬೇಕಾದದ್ದು. ಎಲ್ಲಾ ಈಗ ಚ್ಯುತಗಳು ಅಂತಂದ್ರೆ ನರಕ ಅಥವಾ ಕಲ್ಮಶ ಇಂಥ ಉಗ್ರವಾದ ಬದುಕಿನ ಕಷ್ಟಗಳು. ಚ್ಯುತ ಅಂದ್ರೆ ಆ ತರ ಒದ್ದಾಡುವವನು. ಅಚ್ಯುತ ಅಂದ್ರೆ ಭಗವಂತ ಈ ಕಲಿಕಲ್ಮಶಕ್ಕೆ, ಅತ್ಯುಗ್ರವಾದ ನರಕದ ಪ್ರವೇಶಕ್ಕೆ ಅಥವಾ ದುಃಖ ಜೀವನದ ದುಃಖ ಪಡುವುದಕ್ಕೆ ಯಾವತ್ತೂ ಅವಕಾಶ ನೀಡದವನು, ಸ್ವತಃ ತಾನು ಅಂಥದ್ದನ್ನ ಅನುಭವಿಸದವನು. ಅವನನ್ನ ನಾವು ಹಾಗೆ ಸ್ಮರಣೆ ಮಾಡಿದ್ರೆ ಅವನಿಗೆ ನರಕದ ದೋಷ ಇಲ್ಲ, ಅವನಿಗೆ ಕಲಿಕಲ್ಮಶದ ಪಾಪ ಇಲ್ಲ, ಅವನಿಗೆ ಎಂಥ ಉಗ್ರರು ಬಂದ್ರು ಅವನನ್ನ ಅದನ್ನ ಏನೂ ಬದಲಾಯಿಸ್ಲಿಕ್ಕಾಗಲ್ಲ. ಎಷ್ಟೋ ಜನ ಎಷ್ಟೋ ವರ್ಷದಿಂದ ಏನ್ ಪ್ರಯತ್ನ ಮಾಡಿದ್ರು ಆಗದೇ ಇದ್ದಿದ್ದು ಈಗ ಈ ಕ್ಷಣದಲ್ಲಿ ಮಾಡಿದ ಅವ್ಯವಸ್ಥೆಗೆ ಒಂದೇ ಮೂಲದಲ್ಲಿ ಎಲ್ಲವೂ ನಾಶ ಆಗತ್ತೆ ಅಂತ ಹೇಗೆ ಅನ್ಕೊಳ್ಳೋದು? ನಮ್ ಕರ್ತವ್ಯ ಮಾಡುವುದಿಲ್ಲ ಅನ್ನೋದಕ್ಕೆ ಲೋ ದೋಷ ಇದ್ದೇ ಇದೆ. ಆದರೆ ನಾವು ಮಾಡಿದ ತಕ್ಷಣವೇ ಎಲ್ಲವೂ ಬದಲಾಗತ್ತೆ ಅನ್ನುವುದು ಅಲ್ಲ. ಆದ್ರೆ ನಾವು ಮಾಡಿದ್ರಿಂದಲೇನೆ ಎಲ್ಲ ಸರಿಯಾಯಿತು ಅನ್ನುವುದು ಸಲ್ಲ.
ನಮ್ ಕೆಲಸ ನಾವು ಮಾಡ್ತಾ ಇರಬೇಕು, ಉಳಿದಂತೆ ಪ್ರಕೃತಿಯಲ್ಲಿ ಬದಲಾವಣೆಗಳು ಏನಾಗ್ಬೇಕು ಅದು ಆಗ್ತಾ ಇರುತ್ತೆ ಅನ್ನೋದು ತಿಳುವಳಿಕೆಯಲ್ಲಿ ಇದ್ರೆ ನಮ್ಮ ಅನುಸಂಧಾನ ಮತ್ತಷ್ಟು ಗಟ್ಟಿಯಾಗತ್ತೆ. ಆಗ್ಲಿ, ದೇವರ ಹತ್ರ ಕೇಳೋಣ, ನಮ್ಮ ಮನಸ್ಸು ಗಟ್ಟಿಯಾಗಲಿ, ಅವನನ್ನ ಅನನ್ಯವಾಗಿ ಪ್ರೀತಿಸುವಂತಹ ಶಕ್ತಿ ನಮಗೆ ಸರ್ವದಾ ಒದಗಲಿ ಅಂತ ಪ್ರಾರ್ಥಿಸೋಣ.